ಅಯ್ಯೋ ಬೆಳಗರಿತ ಏನೋ ಇವ. ಅಯ್ಯೋ ಆಗಲ್ಗೆ ಕೋಳಿನೂ ಕೂಗಾಕತ್ತಾವು, ಗುಬ್ಬಿನೂ ಕೂಗಾಕತ್ತಾವು, ಒದರಾಕತ್ತಾವ ನೋಡು ಆಗಲ್ಗೆ. ನನಗೆ ಹೆಸ್ರಾಗಿಲ್ಲನೇ ಯವ್ವ, ಎಂಥ ಹೊತ್ತಾತ ಇವತ್ತು. ನೀನೊಂದಿಟ್ಟು ಲೇಟಾಗಿ ಮಕ್ಕೊಂಡ್ವಿ, ಹಾಗಾಗಿ ಬಾಂಡೆ ತಿಕ್ಕ ಅದ ಇದು ಅಂತ ತಂಡೆ ಹತ್ತಿ ನಾನು ಮಕ್ಕೊಂಡು ಬಿಟ್ಟೇನವ ಯವ್ವ, ಎಚ್ಚರನ ಆಗಿಲ್ಲ ನೋಡು.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಲಕ್ಷ್ಮಿ ಲಕ್ಷ್ಮಿ ಯವ್ವ ಹೇಳ ಯವ್ವ, ಹೊತ್ತಾತು ನೋಡು. ಟೈಮ್ ಆಗಲಿಗೆ ಬೆಳಕು ಹರಿದತಿ, ನನಗೂ ಎಚ್ಚರಾಗಿಲ್ಲ. ಒಂದಿಟ್ಟು ಹೇಳಿ ಯವ್ವ, ಬಡ ಬಡ ಅಂಗಳ ಬಕ್ಲ ಇದನ್ನ ಅಂದ್ ಬರ್ತೇನೆ, ನೀರು ಅದು ಹೊಡೆದು ಬರ್ತೇನೆ, ರಂಗೋಲಿ ಹಾಕಿ ಬರ್ಬಾ, ನಾ ಅಷ್ಟ್ರಿಗೆ ಚಹಾ ಕಿಡ್ತೇನೆ. ನಮ್ಮ ಔಷಾನ ಕೇಳೇವ ಲಕ್ಷ್ಮಿ. ಲಕ್ಷ್ಮಿ ಯವ್ವ ಹೇಳ. ಮಕ್ಕೊಂಡತ್ ಬಿಡು ಪಾಪ. ನಿನ್ನೆ ನಾನು ಲೇಟಾಗಿ ಮಕ್ಕೊಂಡೇನೆ ಅಂತದು ನನ್ನ ಜೊತೆ ಹಂಗೆ ಬಾಂಡೆ ತೊಳಿದ ಅದ ಇದು ಅಡುಗೆ ಮನೆ ಸ್ವಚ್ಛ ಮಾಡೋದು ಅದು ಮಾಡಿಕೊಟ್ಟು ಮಕ್ಕೊಂತ ಮಕ್ಕೊಂಡತ್ ಬಿಡು. ಚಹಾ ಮಾಡಿ ಎಬ್ಬಿಸ್ತೀನಿ, ಎದ್ದು ಕುಡಿವಲ್ಲಕ್ಕೆ. ನಾನು ಹೋಗಿ ಬಡ ಬಡ ಅಂಗಳ ಕೆಲಸ ಅದು ಹೊಡೆದು ರಂಗೋಲಿ ಹಾಕಿ ಬರ್ತೇನೆ. ಮಕ್ಕೋಲ್ದಕ್ ಬಿಡು, ದಿನ ಮಕ್ಕೊಳ್ಳೋದಿಲ್ಲ ಪಾಪ. 5:30 ಅಂದ್ರೆ ಎದ್ದ ಬಿಡ್ತಾನೆ ನನ್ನ ಜೊತೆನ. ಯವ್ವ ಎಚ್ಚರನ ಆಗಿಲ್ಲ ನೋಡು. ಒಂದಿಟ್ಟು ಫೋನ್ಯಾಗ ಅದೇನ ಅಲಾರಾಮ್ ಇಡ ಅಂತಂದ್ರೆ ಹುಡುಗಿ ಇಟ್ಟ ಇಲ್ಲ ನೋಡು, ಹೊಡೆದೇನಿಲ್ಲ ಅದು ಅಲಾರಾಮ. ಇರ್ಲ್ತವ ಮತ್ತೆ ಏನು ಮಾಡೋದು. ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊಂಡ್ರಾತು. ಯವ್ವ 6 ಗಂಟೆ ಆಗೈತೆ ನೋಡು. ನಾ ಎಷ್ಟು ಹೊತ್ತಾತನ ಅಂತ ಮಾಡಿದ್ವಿ ಯವ್ವ, ಈಗ 6 ಆಗೈತೆ. ಬಡ ಬಡ 6:30 ಅಂದ್ರೆಲ್ಲ ಹೊರಗಿಂದ ಕೆಲಸ ಮುಗಿಸ್ಕೊಂಡು ಒಲೆ ಬೂದಿ ತುಂಬಿ ಚಹಾ ಕಟ್ತೇನೆ ಅಷ್ಟ್ರಿಗೂ. ಯಾಕೆ ನನಗೆ ಮುಂಜಾನೆ ದೌಡ್ ಹೇಳಕ್ಕೆ ಬೇಸರನ ಆತು. ಎದ್ರಾತ್ ಬಿಡು ಎದ್ರಾತ್ ಬಿಡು ಅಂತ 6ಕ್ಕೆ ಎದ್ದು ನೋಡಿ. ದಿನ 5, 5:30, 5:30 ಅಲ್ಲೇ 5 ಗಂಟೆ ಅಂದ್ರೆ ಎದ್ದು ಬಿಡ್ತೇವೆ. ಯಾಕೆ ಥಂಡಿ ಸಂಬಂಧ ಕಣ್ಣ ತೆಗಿಲಿಲ್ವ ಯವ್ವ. ಮಳಿನೂ ಜಿಟಿ ಜಿಟಿ ಹತ್ತೇ ಬಿಟ್ಟೈತೆ ಹೊರಗೆ. ಬಡ ಬಡ ಕಸ ಹೊಡೆದು ಒಲೆ ಬೂದಿ ತುಂಬಿ ಚಹಾ ಕಿಡ್ತೇನೆ ಎಲ್ಲರಿಗೂ. ಮತ್ತು ಒಬ್ಬೊಬ್ರು ಹೇಳ್ತಾರೆ ಇನ್ನು ಚಹಾ ಮಾಡ್ಕೊಡ್ತೇನೆ. ತಂಡೆಲ್ಲ ಈಗ ಚಹಾ ಎದ್ದು ಕುಟ್ಲೆ ಚಹಾ ಎಲ್ಲರೂ ಕುಡಿತಾರ. ಬಡ ಬಡ ಚಹಾ ಮಾಡಿ ಎಲ್ಲರೂ ಸೋಸ್ ಕೊಟ್ಟು ಹಾಲು ಹಿಂಡ್ಕೊಂಬಂದು ಆಮೇಲೆ ಉಪ್ಪಿಟ್ಟು ಮಾಡ್ಬಿಡ್ತೇನೆ ನಾಷ್ಟಕ್ಕೆ. ಏಕ ಲುಟು ಲುಟು ಹತ್ತೇ ಬಿಟ್ಟೈತಿ ಜಿಟಿ ಜಿಟಿ ಮಳಿ. ಇನ್ನು ಮಳೆಗಾಲ ಚಲೋ ಇನ್ನು. ಕಟ್ಟಿಗೆ ಇಡೋದು ಹಿಂದೆ ಅದನ್ನ ಚಂದಾಗ ಸಡ್ಗತೆ ಮಾಡಿ ತಗಡು ಹಾಕ್ರಿ, ಹಸಿ ಹಾಕೋ ಕಟ್ಟಿಗೆ ಲಡ್ಡು ಅದಾವ ಅಂದ್ರೆ ಒಟ್ಟ ತಲೆ ಹಾಕ್ಕೊಳ್ಳಿಲ್ಲ, ಇನ್ನು ತೊಯ್ತಾವ ಮಳಿಗೆ. ನಾವು ಒಲೆ ಮುಂದೆ ಕುಂತು ಮಾಡಾರಿಗೆ ಗೊತ್ತದ, ಹಸಿ ಅದು ಅಂದ್ರೆ ಕಟ್ಟಿಗೆ ಹತ್ತುದಿಲ್ಲ, ಊದು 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 ಗಂಟ್ಲು ಹೋಕತಿ. ಹೇಳಿದ್ರೆ ಒಟ್ಟಾಗಿ ತಲೆಯಾಗ ಹಾಕೊಳ್ಳೋದಿಲ್ವ ಇವಾಗ ಗಂಡ್ಮಕ್ಳು. ಒಲೆ ಬೂದಿ ಅಂತ ತುಂಬಿ ಇದನ್ನು ಮಾಡ್ತೇನೆ. ಚಹಾ ಹಾಕೊಂಡಿಡ್ತೇನೆ. ನಮ್ಮ ಲಕ್ಷ್ಮಿ ಎಬ್ಸಿದ್ರೆ ಯಾಕೆ ಹೇಳವಲ್ಲ ನೋಡಿ, ಬೇಸರ ಮಾಡ್ಕೊಳತ. ಪಾಪ ನಿನ್ನೆ 11, 11:30 ಆಗಿತ್ತು ಮಕ್ಕೊಂಡಾಗ. ಎಬ್ಬಿಸ್ತೀನಿ ಹೇಳ್ತಾಳೆ ಈಗ ನಾವು ಎಬ್ಸೋಕೆ ಮುಂಚೆ ಪಾಪ ಎದ್ದ ಬಿಡ್ತೈತಿ. ಬೂದಿ ಒಂದು ಇದನ್ನು ಕೊಡ್ಡದಂಥದ್ದು ಒಂದು ಅಗಲಂದಿತ್ತು, ಅದನ್ನ ಬಾಯಿ ಮುಚ್ಬೇಕಿಲ್ಲ ಅಂತಂದ್ರೆ ನೀರು ತಟ ತಟ ಸೋರಿ ಎಲ್ಲ ಹಾಳಾಗ್ಬಿಡ್ತೈತೆ ನೀರು ಬಿದ್ದು. ಚಹಾ ಹಾಕೊಂಡು ಇಟ್ಬಿಡ್ತೇನೆ.
ಲಕ್ಷ್ಮಿ.
ಬಂದೆವ.
ಮಕ್ಕ ಅದು ತಗೊಂಬಂದ್ಯಾವ?
ಹ್ಞೂ ಬೇ, ಕಸ ಹೊಡೆದು ಕಲ್ಲದು ಒರೆಸಿ ಜಾಕ ಅದು ಮಾಡೇ ಬಂದ್ವಿ ಬೇ, ಪೂಜೆ ಅದು ಮಾಡಿ.
ಹೌದನ? ನಾನು ನೀರು ಉರಿ ದೌಡ ಹಾಕಿದ್ದೆ, ನನ್ನ ಮಕ್ಕೊಂಡಾರ್ಬೇಕ ಬಿಡ ಅಂತ ಮಾಡಿ ನೀ ಬಂದೇ ಇಲ್ಲಲ್ಲ, ಮಕ್ಕೊಂಡ ಬಿಡ ಅಂತ ಎಬ್ಸ್ಲೇ ಇಲ್ವಾ? ನಾನು ಪೂಜೆ ಮಾಡಿದ್ದೀನಿ ಹಂಗಾರೆ.
ಅಡಿ ನೀವಮ್ಮ, ನೀನು ಒದರಿದಲ್ಲ ಅವಾಗ ಎಚ್ಚರ ಆತ್ ನಂಗೂ, ಹೊಳ್ಳಿ ನಿದ್ದೆ ಹತ್ತಲಿಲ್ಲ. ಇನ್ನೇನು ಮಾಡೋದು ಬಿಡು, ಮಕ್ಕೊಂಡತ್ತಾಗಂತೆ. ಮತ್ತೆ ಬಡ ಬಡ ಅದಕ್ಕೆ ಕಸ ಅದು ಹೊಡೆದು ನೀನು ಒಲೆ ಬೂದಿ ಅದು ತುಂಬಾಕತ್ತಿದ್ದೆ ಅಲ್ ಬೇವ, ಅವಾಗ ಪಡಸಲೆ ಅದು ಹೊಡೆದು ಒದ್ರಿ ಏನ್ಯ ನಿನಗೆ ಕಸ ಕಲ್ಲು ಮಾಡಾಕತ್ತೀನಿ ಬೇವ ಅಂತೇಳಿ ಕೇಳಿರಕಿಲ್ಲ ನಿಂಗೆ.
ಇವ ಕೇಳಿಲ್ವಾ ನನಗೆ? ಕೆಲ್ಸದ ಕಡೆ 1 ಲಕ್ಷ ಆತು, ಲೇಟಾಗಿ ಒಂದು ಎದ್ದಿದ್ವಲ್ಲ, 6 ಗಂಟೆ ಆಗೈತು. ಅದಿನ 5 ಗಂಟೆ ಅಂದ್ರೆ ಎದ್ದು ಬಿಡ್ತಿದ್ವಿ.
ಏನ ತಗೋ ತಾಲ ಒಂದು ಕೆಲಸ ಮಾಡೋಣಂತ. ಚಾ ಸಸ್ ಕೊಡ್ಬೇವ, ಹೊಟ್ಟೆ ಸತಿ ಜಾಕ ಮಾಡಿದ್ನೆಲ್ಲ, ತಂಡಿ ಹೊಟ್ಟೆಸ್ತಂಗಾಗೈತಿ.
ಹ್ಞೂ ಹ್ಞೂ ಆತು ಆತು, ಸೋಸ್ ಕೊಡ್ತೇನೆ. ಅಮ್ಮನ ಒಬ್ಬಾಕಿನ ಕರಿ, ಕಾಕಾಗ ಅಪ್ಪಾರಿಗೆ ಅಲ್ಲೇ ಕೊಟ್ಟು ಬಾ ಚಾನ.
ಯಮ್ಮ, ಚಾ ಕುಡಿನ ಬಾಬೆ ಅಂತಡಿವ.
ಕೊಟ್ಟು ಬಾ ಲಕ್ಷ್ಮಿ, ಕಾಕಾಗೊಂದ ಅಪ್ಪಗೊಂದ. ಬಂದು ನೀನು ಕುಡಿ ಬಾ ಚಾನ.
ಹ್ಞೂ ಬಂದೆ. ಅಮ್ಮ, ಇಲ್ಲೇ ತರ್ಲೆಂಬೆ ಚಾ ನಿನಗೂ? ಏ ಬ್ಯಾಡವಾ, ಅಲ್ಲೇ ಬರ್ತೇನೆ ಅಡಿಗೆ ಮನ್ಯಾಗ.
ಅತ್ತೀರ ಚಾ ಕುಡಿ ಬರ್ರಿ.
ಹ್ಞೂ ಬಂದೆ. ಮಕ್ಕದ ತಕೊಂಬಂದೆ, ನೀರು ಕಾಯಕ ಇಟ್ಟಿದ್ದೌಡ ಮಾಡ್ಯಾವ ಲಕ್ಷ್ಮಿ, ತಂಡಿತ್ತು ಸ್ವಲ್ಪ ಲೇಟಾಗಿ ಜಾಕ ಮಾಡ್ಬೇಕಿಲ್ಲ.
ನಾನು ಲೇಟ್ ಆಗೈತಂತ ಎಬ್ಸಿನ್ಯಾರ ಅತ್ತೀರ, ಆಕಿಗೆ ನಾನು ನಿದ್ದೆ ಹತ್ತಲಿಲ್ಲ ಅಂತ್ರಿ ಹೊಳ್ಳಿ. ಹಂಗೆ ಒದ್ರಿ ಹೇಳ್ಯಾಳ್ರಿ ಆಕಿ, ಕಸ ಕಲ್ಲ ಮಾಡಾಕತ್ತೇನೆವ ಅಂತ ಹೇಳಿ. ನಾನು ಒಲಿ ಬುದ್ಧಿ ಆಯ್ತು ತುಂಬಿ ಚಾ ಕುಡೋದು ಹೊರಗಿನ ಕೆಲಸ ಮುಗಿಸಿದ್ರಾತಂತ ನಾನು ಹೊರಗೆ ಹೋಲಿಲ್ರಿ. ಅಂಗಳ ಬಾಗ್ಲ ಕಸ ಹೊಡೆದು ರಂಗೋಲಿ ಹಾಕಿ ಬಂದು ಇತ್ತಾಗ ಬಂದಿದ್ನೆ. ಪೂಜೆನೂ ಮಾಡ್ಯಾ ಅಂತ್ರಿ ಕಸ ಹೊಡೆದು ಕಲ್ಲು ಒರೆಸಿ. ಅತ್ತೀರ ಚಾ ತೋರಿ. ಲಕ್ಷ್ಮಿ ಚಾನ. ಅಂತ ದೌಡ ಹೇಳ್ಬೇಕಂದ್ರಿ ಅತ್ತೀರ, ನಿನ್ನೆ ಒಂದಿಟ್ಟು ಲೇಟ ಮಕ್ಕೊಂಡ್ವಿ ಲಕ್ಷ್ಮಿ ನಾನು. ಬಾಂಡೆ ಅದು ತಿಕ್ಕುದಾತು, ಇವರು ಊಟಕ್ಕೆ ಲೇಟಾಗಿ ಬಂದ್ರಲ್ರಿ ನೀನು ಅನ್ನಾರ ಇವರು. ಅವ್ರಿಗೆ ಊಟಕ್ಕೆ ಕೊಟ್ಟು ಅಡುಗೆ ಮನೆ ಸ್ವಚ್ಛ ಮಾಡಿ ಆ ಬಾಂಡೆ ತಿಕ್ ಮಕ್ಕೋಬೇಕಾರೆ 11, 11:30 ಹೊಡಿತ್ರಿ. ಮುಂಜಾನೆ ನಾಶಕ್ನಾಗ ಎಚ್ಚರ ಆಗಿಲ್ಲ ರೀ. ಇದಕ್ಕೆ 7 6ಕ್ಕೆ ಎದ್ದೇವ್ರಿ ಇವತ್ತು.
ಏನಾತ್ ಬಿಡು, ತಲಾ ಒಂದೊಂದಷ್ಟು ಮಾಡೋಣಂತ. ಏನು ಬಡ್ಬಡ್ಕೊಂಡು ಏತಿರಿ ಮತ್ತೆ ಇನ್ನ ಸುಗ್ ಚಲೋ ಆತಂದ್ರೆ ಮತ್ತೆ ಹೇಳೋದೈತೆ ಐತಿ. ಆರ ಕೇಳ್ರಿ ಏನೈತಿ.
ಅಯ್ಯೋ ಅತ್ತಿಯಾರ, ಎಲ್ಲ 6ಕ್ಕೆ ಎದ್ರಾಕತ್ ಬಿಡ್ರಿ ಹಂಗೆ ಅನ್ನೋದು. ಮತ್ತು ಹೊರಗೆ ಒಂದು ತಾಸು ಹೋಗ್ಬಿಡ್ತದೆ. 5 ಗಂಟೆಗೆ ಎದ್ರೆ 6 ತನಕ ಹೊರಗಿಂದ ಒಳಗಿಂದ ಕಸ ನೆಲ ಅದು ಹಾಕತ್ತೆ ರೀ. ಮತ್ತು ಮತ್ತೆ ಅಡ್ಗೆ ಮತ್ತೇನು ರೊಟ್ಟಿ ಪಟ್ಟಿ ಮಾಡೋದು ಮತ್ತು ನಾಷ್ಟಾಕ್ಕೆ ತಯಾರು ಮಾಡೋದಂದ್ರೆ ಅಲ್ಲಿಗೆ ಬರ್ತೈತೆ ರೀ. ಅತ್ತಿಯಾರ ನಾಷ್ಟ ಏನು ಮಾಡಲಿ ರೀ?
ನಿಮ್ಗೇನು ಬೇಕು ನೋಡೋ ಮಾಡ್ಕೊ. ಲಕ್ಷ್ಮಿ ಕೇಳಿ ಏನು ತಿಂತಾವಡ ಅದನ್ನ ಮಾಡಷ್ಟ್ರಿಗೂ. ಏನಾರ ಮಾಡವ, ಏನಾರ ತಿಂತೇನೆ ನಾನು ಮಾಡಿದ್ದು.
ಉಪ್ಪಿಟ್ಟು ಮಾಡ್ಬಿಡ್ತೇನೆ ನೋಡ್ರಿ ಅತ್ತಿಯಾರ. ಈಗ ಮತ್ತೆ 2-3 ದಿನ ಮುಂಜಾನೆ ರೊಟ್ಟಿನ ತಿಂದಾರ, ಮಧ್ಯಾಹ್ನ ಬಿಸಿ ರೊಟ್ಟಿ ಮಾಡ್ತೀನಿ, ತಂಪೈತೆ ಹೆಂಗೂ ಅರೆದು ಈಗ ಎಲ್ಲ ಊಟನೂ ಹೋಗೋದಿಲ್ಲ ರೀ. ಮಧ್ಯಾಹ್ನಕ್ಕೆ ಬಿಸಿದು ಮಾಡ್ತೀನಿ. ಈಗ ಉಪ್ಪಿಟ್ಟು ಮಾಡಿಬಿಡ್ಲಾರ ಅತ್ತಿಯಾರ? ಬಾಂಬೆ ರವೆ ಹಾಕಿ, ಬಾಂಬೆ ರವೆ ಭಾಳ ಅದಾವ್ರಿ. ಮೊನ್ನೆ ಇದಕ್ಕೆ ಹುಣ್ವಿಗೆ ಅಂತ ತರ್ಸಿದ್ವಿ ರೀ, ಭಾಳ ಇದ್ವು, ಮತ್ತೆ ಇನ್ನು ಗೊಂಡಾಳಕ್ಕವು. ಮಾಡಿಬಿಡ್ಲಾರ ಅತ್ತಿಯಾರ ಬಾಂಬೆ ರವಾ ಉಪ್ಪಿಟ್ಟು?
ಹ್ಞೂ, ಬಾಂಬೆ ಉಪ್ಪಿಟ್ಟು ಮಾಡ, ತಿಂತಾರ ದಾನಿಗೆ ನೀರು ಹಾಕೊಂಡು.
ಅದಾವ್ರಿ ಅತ್ತಿಯಾರ, ನಿನ್ನೆ ಇವ್ರು ಸಂತೆ ತಂದಾರ್ರಿ, ದಾನಿ ಅದಾವು, ಹಾಕಿ ಕೊಡ್ತೇನೆ ರೀ ಉಪ್ಪಿಟ್ಟು ದಾನಿ.
ನೋಡುವ, ಮಾತಾಡ್ಕೊಂತ ಮಾತಾಡ್ಕೊಂತ ಉಪ್ಪಿಟ್ಟು ತಯಾರು ಮಾಡೇ ಬಿಟ್ಟು ನುಚ್ಚದು ಹುರಿದಿಟ್ಟಿದ್ದೇನೆ ಮೊದ್ಲ.
ಹ್ಞೂ ರೀ ಅತ್ತಿಯಾರ, ಇನ್ನೂ ಯಾರೂ ಎದ್ದಿದ್ದಿಲ್ಲಲ್ರಿ, ಹಾಗಾಗಿ ಉಪ್ಪಿಟ್ಟಿನ ಹುಳಿ ಅದು ಮಾಡಿ ಇಟ್ಟಿದ್ದೆ ರೀ. ಮತ್ತು ಈಗ ಬಿಸಿ ಮಾಡಿ ರವಾ ಹುರಿದು ಹಾಕಿದ್ನಿ ರೀ ಅತ್ತಿಯಾರ.
ಹ್ಞೂ, ಬಾಂಬೆ ರವಾ ಉಪ್ಪಿಟ್ಟು ನವಲ್ಗುಂದ್ ರವಾ ಆದಂಗೆ ಆಗೋದಿಲ್ಲ. ಬಾಂಬೆ ರವಾ ಉಪ್ಪಿಟ್ಟು ಸ್ವಲ್ಪ ಬಿಸಿ ಇದ್ದಾಗ ತಿನ್ಬೇಕು, ಆರಿದ್ರೆ ಹೋಗೋದಿಲ್ಲ. ಇವು ದಪ್ಪನ್ ರೌದೇನಕ್ಕ ನೋಡ್ಕೊಂಡ್ರ ಬಳಸ್ತೀವಲ್ಲ ನಾವು, ಆರಿದ್ರು ಮೊಸರು ಹಾಕೊಂಡ್ ತಿಂದ್ರು ಹೊಕ್ಕತ್ವ. ಇದು ಉಪ್ಪಿಟ್ಟು ಬಿಸಿದಿದ್ದಾಗ ರುಚಿ ಇದೆ, ತುಪ್ಪ ಚಟ್ನಿ ಹಾಕೊಂಡ್ ತಿಂದ್ರೆ.
ಹ್ಞೂ ರೀ ಅತ್ತಿಯರ, ಬಾದಿನ ಆಗಿತ್ತು ರೀ, ಅದಕ್ಕೆ ಮಾಡಿದೆ ರೀ. ಲಕ್ಷ್ಮಿ, ಕಾಕಾಗ ಅಪ್ಪಾಜಿಗೆ ಹಾಕಿ ಕೊಡುವ, ಅವ್ರ ಜಳಕ ಆಗೈತ್ರನಿಲ್ಲ ನೋಡು. ಆಗಿತ್ತಂದ್ರೆ ಬಡ ಬಡ ಹಾಕಿ ಕೊಡ್ತೀನಿ, ಮತ್ತೆ ಆರಿದ್ರೆ ತಿನ್ನೋದಿಲ್ಲ ಅವರು.
ಹ್ಞೂ ನೋಡಿ ಬರ್ತೇನೆ ತಡಿ, ಜಳಕಾಗಿತ್ತಂದ್ರೆ ಹಾಕಿ ಕೊಡಿ ಅಂತ ನಾಷ್ಟನ. ಯವ್ವ, ಇದು ಕಾಕನ್ ಜಳಕಾಗೈತೆ, ನಾಷ್ಟ ಕೊಡ್ಬೇಕಂತ ಅಪ್ಪ ಜಳಕಕ್ಕೆ ಹೋಗೋಣ.
ಹೌದನ? ಆಯ್ತು, ಹಾಕಿ ಕೊಡ್ತೇನೆ ಕಾಕಾರಿಗೆ. ನಿಮ್ಮ ಅಪ್ಪಾರ ಆಮೇಲೆ ಬಂತ ಮೇಲೆ ತಿಂತಾರ, ಅಮ್ಮ ನೀನು ತಿನ್ರಿ ನಾಷ್ಟಾನ.
ಯವ್ವ ಇರ್ಲಿ ಬಿಡು, ಬಸವೊಬ್ಬ ಬರ್ಲಿ, ಇಷ್ಟು ಕೂಡ ತಿನ್ನು ಅಂತ ಏನು ಹೊಳ ಮಳ ಗಂಡ್ ಮಕ್ಳು ಬಿಟ್ಟು ತಿನ್ನೋದು.
ಅದಕ್ಕೆ ನಾ ಕದ್ದಾಡ್ರಿ ಅತ್ತಿಯರ್, ನಾ ತಿನ್ನೋದಿಲ್ಲ ಅಲ್ರಿ. ಅವ್ರು ಬಂದ್ಮ್ಯಾಗ ಅವ್ರಿಗೆ ಹಾಕಿ ನಾ ತಿಂತೇನಿ. ಉಪ್ಪಿಟ್ಟು ಆರಿದ್ರೆ ಮತ್ತೆ ತಿನ್ನೋದಿಲ್ಲ ನೀವು. ಅದಕ್ಕೆ ಲಕ್ಷ್ಮಿ, ಕಾಕಾಗ ಹಾಕಿ ಬರವ, ಹಾಕೊಟ್ಟು ನೀನು ಒಂದು ತಾಟ್ ತೊಂಬ, ಇಲ್ಲ ಅಮ್ಮಗೊಂದು ನಿನ್ಗೊಂದು ಎರಡು ತಾಟ್ ತೊಂಬ, ಇಬ್ರಿಗೆ ನಾಷ್ಟ ಹಾಕ್ತೇನೆ.
ಹ್ಞೂ ನಂಗೆ ಬಿಷೇದ ಹಾಕುವ ಯವ್ವ, ತಂಡ ಹತ್ತಂಗಾಗೈತಿ. ಸುಡು ಸುಡು ಉಪ್ಪಿಟ್ಟು ದಾನಿದವನ್ ಬೇವ.
ಏ ಅದಾವ ನೋಡ್ಯವ, ನಿನ್ನೆ ಅಪ್ಪ ಸಂತೆ ತಂದಿದ್ರು ನೋಡು, ತೊಂಬ ಇಲ್ಲ ಒಂದು ಬಟ್ಟಲ್ದಾಗ ಹಾಕೊಂಬ ಎಷ್ಟ್ರಿಗೂ.
ಹ್ಞೂ ಬೇ ಯವ್ವ, ಬಟ್ಟೆಲ್ಲ ಹಾಕೊಂಬಂದೇನು ಬೇ.
ಹ್ಞೂ, ಇಟ್ಬಿಡುವ ಇಲ್ಲಿ, ಎಷ್ಟ್ರಿಗೆ ಹಾಕಾಗ ಗಾವ್ ಆಕತಿ. ನಿಮಗೆ ಎಸ್ ಬೇಕು ನೋಡು, ಹಾಕೊಂಡು ಅಪ್ಪವ್ರಿಗೆ ಹೊಸ ನಮಗೋಸ ತೆಗೆದಿಟ್ಟು ಹೊಳ್ಳೆ ಚೀಟಿಗೆ ಹಾಕಿಬಿಡುವ. ಮತ್ತೆ ಮೆತ್ತಾಗಾದ್ರೆ ತಿನ್ನೋದಿಲ್ಲ ಯಾರು ದಾನಿ ಲಕ್ಷ್ಮಿ.
ಹ್ಞೂ ಕಾಕಾಗ ಉಪ್ಪಿಟ್ಟು ಹಾಕೊಡ್ಬೇಕು ಅಂತಾನ ಕಾಕ.
ಹ್ಞೂ ಹಾಕೊಟ್ಟೆ ಹಾಕೊಟ್ಟೆ. ಹಿಡಿವ ಉಪ್ಪಿಟ್ಟು ದಾನಿ ಹಾಕಿ ನೋಡು. ಇದು ಚಮಚ ಇಡು ಕಾಕ, ಒಂದು ಚಮಚೆ ಅಲ್ಲೇ ತಿಕ್ಕಿದ್ರಾಗ ಬುಟ್ಟಾಗ ಅದ ನೋಡಿ, ತೊಗೊಂಡು ಚಟ್ನ್ಯಾಗ ದಬ್ಬಕ್ಕೆ ಸಣ್ಣ ಚಮಚೆ ಒಯ್, ನೀರು ತುಂಬಿಡು.
ಹ್ಞೂ ನೀರು ತುಂಬಿಟ್ಟು ಬಂದೇನ್ ಬೇ.
ಕೊಟ್ಟು ಬಾ ಕಾಕಾಗದ್ನ, ನೀವು ನೀನು ಅಮ್ಮ ತಿನ್ನೀರಂತ.
ಹ್ಞೂ ಬೇ, ಹ್ಞೂ ಬೇ, ಬಂದೆ. ಕಾಕ ನಾಷ್ಟ ತಗೋ. ಯವ್ವ ತುಸ್ ತುಸ ಹಾಕು ಕಮಲ, ಬೇಕಂದ್ರೆ ಹಾಕಿಸ್ಕೊಂತೇವಿ, ಒಂದು ತುಸಾನ ಹಾಕು.
ತೇರ ಇಟೀಟ್ ಹಾಕೇನು ನೋಡ್ರಿ, ಭಾಳ ಏನು ಹಾಕಿಲ್ಲ. ಲಕ್ಷ್ಮಿ ದಾನಿ ಹಾಕ್ಯಾವ, ಅಮ್ಮಗೋಸ ನಿನಗೋ ಸಾಕು.
ಹ್ಞೂ ಬೇ, ಹಾಕ್ತೇನೆ. ಇವು ವಯಸ್ಸು ಹಾಕಿದೆ, ಎಷ್ಟೊಂದು ಹಾಕಿದಿ ಲಕ್ಷ್ಮಿ? ಬೇ ಅಮ್ಮ, ವೇಸದವ ತಿನ್ನ, ಉಪ್ಪಿಟ್ಟು ಸುಡು ಉಪ್ಪಿಟ್ಟು ತಿಂದೈತಿ, ದಾನ್ ಚಲೋ ಹಾಕವು ತಿನ್ನ, ಭಾಳ ಹಾಕಿಲ್ಲ. ಇವ ಮಸ್ತಾಗೈತೆ ಬೇ ಉಪ್ಪಿಟ್ಟು, ಭಾರಿ ಆಗೈತಿ.
ಚಲೋ ಆಗೈತವ ಅತ್ತೇರು, ಹೆಂಗಾಗೈತ್ರಿ ಉಪ್ಪಿಟ್ಟು? ಅವಸರಕ್ಕೆ ಹಂಗೆ ಮಾಡೇನು ನೋಡಿ ನಾನು.
ಏ ಮಾಡಾರ್ದರ್ಗತೆ, ಎಂತ ಚಲೋ ಆಗೈತಿ ಉಪ್ಪಿಟ್ಟು, ಮಸ್ತಾಗೈತಿ ನೋಡು, ಬೆಣ್ಣೆ ತಿಂದಂಗೆ ಆಗತೈತೆ, ಎಂತ ರುಚಿ ಮಾಡಿ ಉಪ್ಪಿಟ್ಟು.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ? ಗಡಿಬಿಡಿ ಕೆಲಸ ನೋಡ್ರಿ, ಬೆಳಗ್ಗೆ ಒಂದಿಟ್ಟು ಲೇಟಾಗಿ ಹೇಳ್ತಲೇನ, ಹಾಗಾಗಿ ಸಂಕ್ಷಿಪ್ತ ಕತೆ ಹಾಕೀನಿ. ದಯವಿಟ್ಟು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮಂಗ್ಲಾ ಅನ್ನೋರು ಕಮೆಂಟ್ ಹಾಕಿದ್ರಿ, ವೆಡ್ಡಿಂಗ್ ಆ್ಯನಿವರ್ಸರಿ ಐತ್ರಿ, ವಿಶ್ ಮಾಡಿರಿ ಅಂತ ಹೇಳಿ. ಮಂಗ್ಲಾ ಆನಂದವರೇ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ರೀ. ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತಂದು ಆ ದೇವರಂತ ಕೇಳ್ಕೊತೀನಿ ರೀ. ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ ರೀ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ, ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊಳಕತ್ತೀರಿ, ಎಲ್ಲರ ಕಡೆ ಎಲ್ಲರಿಗೂ ಈ ಕಮಲಕ್ಕನ ಕಡೆಯಿಂದ ಎಲ್ಲರಿಗೂ ರೀ ಶುಭಾಶಯನ ತಿಳಿಸ್ತೀನಿ ರೀ. ನಾನು ಊರಿಗೆ ಹೊಂಟೇನಿ ರೀ, ಹಾಗಾಗಿ ಸ್ವಲ್ಪ ನಮ್ಮ ಅಜ್ಜಿಯವ್ರಿಗೆ ಹುಷಾರಿಲ್ಲ ರೀ. ಕತೆಗಳ ಲೇಟಾಗಿ ಬರ್ಬೋದು ರೀ, ಇಲ್ಲತ್ತಂದ್ರೆ ಹಾಕೋಕ್ಕಾಗದೇ ಇದ್ರೆ ದಯವಿಟ್ಟು ಯಾರು ಬೇಜಾರು ಹಾಕಕ್ಕೆ ಹೋಗ್ಬೇಡ್ರಿ. ಮತ್ತು ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.